ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ನಮಸ್ತೆ ಸರ್.
ಇದೊಂದು TATA Zip ಒಂದು ಗಾಡಿ ಕಳ್ಸ್ಕೊಡಿಲ್ಲ?
ಹೌದು, ಅದು ಮುಂಚೆ ಹಾಕಿದ್ವಿ, ರೇಟ್ ಜಾಸ್ತಿ ಆಗಿತ್ತು ಅಂತ ಫೋನ್ ಬಂದಿದ್ದಿಲ್ಲ.
ಹಾಂ ಹಾಂ ಹಾಂ
ಈಗ ಒಂದು ಸ್ವಲ್ಪ ಕಮ್ಮಿ ಮಾಡಿ ಹಾಕ್ತಾ ಇದ್ದೀನಿ.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೈದು.
ಓನರ್ ಅಣ್ಣ?
Owner second owner. Second owner ಅಂದರೆ ಫಸ್ಟ್ ಓನರ್ ಮೇಲೆ ಇದೆ, ಇನ್ನು ಸೆಕೆಂಡ್ ಹೆಸರು ಮೇಲೆ ಆಗಿಲ್ಲ ಅದು.
Document ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಎಫ್ ಸಿ ಅಂತೂ ರನ್ನಿಂಗ್ ಇದೆ, ಇನ್ನೂ ಒಂದು ವರ್ಷ ಇದೆ ಎಫ್ ಸಿ.
ಹ್ಞೂ ಹ್ಞೂ ಅದೇ ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಇಲ್ಲ, ಅವರೇ ಮಾಡ್ಕೋಬೇಕು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು ಚಿಲ್ಲರೆ ಆಗಿದೆ, ಇಂಜನ್ ಕೆಲಸ ಆಗಿದೆ.
ಇಂಜಿನ್ ಕೆಲಸ ಮಾಡಿಸಿದಾರಾ?
ಹಾಂ, ಕೆಲಸ ಎ ಟು ಝೆಡ್ ಆಗಿದೆ. ಟಿಂಕರ್ ಕೆಲಸ ಒಂದು ಎರಡು ಮೂರು ಸಾವಿರ ರೂಪಾಯಿ ಹಿಂದ್ಗಡೆ ಡೋರಿಂದು ಕೆಲಸ ಇದೆ.
ತೊಟ್ಟಿ ಸ್ವಲ್ಪ ಐತೆ?
ಹಾಂ, ಇಲ್ಲ, ಡೋರಿಂದು ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ
ಹಿಂದ್ಗಡೆ ಡೋರಿನ ಕೆಲಸ ಇದೆ ಒಂಚೂರು ಟಿಂಕರಿಂದು.
ಬಿ ಎಸ್ ತ್ರೀನ ಗಾಡಿ ಇದು?
ಹಾಂ, ಬಿ ಎಸ್ ತ್ರೀ.
ಎಷ್ಟು ಕೊಡ್ತೀರಾ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ ಒಂದು ಮೂವತ್ತು ಮೂವತ್ತ್ಮೂರು ತನಕ ಬರುತ್ತೆ.
ಮೂವತ್ತು ಮೂವತ್ತ್ಮೂರು ಕೊಡ್ತದೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಭದ್ರಾವತಿ, ಭದ್ರಾವತಿಯಿಂದ ಒಂದು ಏಳು ಕಿಲೋಮೀಟರ್ ದೊಡಮಕಟ್ಟೆ ಅಂತ.
ಹಾಂ ಹಾಂ ಭದ್ರಾವತಿಯಿಂದ ಏಳು ಕಿಲೋಮೀಟ್ರಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಬಂದರೆ ಕೊಡ್ತೀವಿ.
ಎಪ್ಪತ್ತೈದು?
ಹಾಂ.
ಗಾಡಿ ರನ್ನಿಂಗ್, ಇಂಜಿನ್ ಇಂಜಿನ್ ಚೆನ್ನಾಗಿದೆಯಾ?
ಇಲ್ಲ, ಇಂಜನ್ ಕಂಡೀಷನ್ ಇದೆ, ಎಲ್ಲ ಕೆಲಸ ಆಗಿದೆ.
ಹ್ಞೂ ಹ್ಞೂ
ಬ್ಯಾಟ್ರಿ ಒಂದು ಹೋಗಿದೆ, ಬ್ಯಾಟ್ರಿ ಹಾಕಿಸ್ಕೊಡ್ತೀವಿ.
ಹ್ಞೂ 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 ಎಪ್ಪತ್ತೈದು ಸಾವಿರ ಹೇಳ್ತಾರೆ, ಹೆಚ್ಚು ಕಮ್ಮಿನೇ ಇದು?
ಬ್ಯಾಟ್ರಿ ಹೊಸ ಬ್ಯಾಟ್ರಿ. ಹಾಂ, ಇಲ್ಲ, ಫೈನಲ್ ರೇಟ್ ಅದು.
ಎಪ್ಪತ್ತೈದು ಸಾವಿರ?
ಹಾಂ, ಈಗ ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಆದ್ರೂ ಬ್ಯಾಟ್ರಿ ಅವರೇ ಹಾಕಿಸ್ಕೋಬೇಕು.
ಹಾಂ, ಐದು ಸಾವಿರ ಕಮ್ಮಿ ಮಾಡ್ತೀರಾ, ಬ್ಯಾಟ್ರಿ ಅವ್ರು ಹಾಕ್ಸ್ಬೇಕು?
ಅವ್ರು ಹಾಕ್ಕೋಬೇಕು.
ಹಾಂ.
ಇಲ್ಲಾಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಅಂದರೆ ಬ್ಯಾಟ್ರಿ ನಾನೇ ಹಾಕ್ಕೊಡ್ತೀನಿ.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಬ್ಯಾಟ್ರಿ ಹಾಕ್ಸಿ ಒಂದು ಎಪ್ಪತ್ತೈದು ಸಾವಿರ ಗಾಡಿ ಕೊಡಿ.
Okay sir.
Thank you.
Okay.